ಈಗ ಹೆರಿಗೆ ಸಂದರ್ಭದಲ್ಲಿ ಹೆಚ್ಚಿನವರಿಗೆ ಪರಿಕಲ್ಪನೆ ಅಂದರೆ ಈ ಕೆಂಪು ರಕ್ತ ಕಣ, ರಕ್ತ ಕೊಟ್ಟ ಕೂಡಲೇ ಅವರನ್ನು ರಿವೈವ್ ಮಾಡ್ಬೋದಂತ. ಆದರೆ ಅದಕ್ಕೆ ಕಾರಣಗಳು ಪೇಷಂಟ್ Blood ಮ್ಯಾನೇಜ್ಮೆಂಟ್ ಅಂತ ಹೇಳಿ ಒಂದು ಸಿಸ್ಟಮ್ ಇದೆ.
ಹೌದು ಹೌದು. ಹ್ಞೂ ಹ್ಞೂ
ಪೇಷಂಟ್ Blood ಮ್ಯಾನೇಜ್ಮೆಂಟಲ್ಲಿ ಅವನಿಗೆ ಕ್ರಯೋಪ್ರೆಸಿಪಿಟೇಟ್ ಬೇಕಾ, ಅವನಿಗೆ FFP ಬೇಕಾ ಹೆಂಗಸಿಗೆ, ಅಥವಾ ಬೇರೆ ಯಾವುದೋ ಪ್ಲೇಟ್ಲೆಟ್ಸ್ ಕೊಡಬೇಕಾ, ಅಥವಾ ಕೆಂಪು ರಕ್ತ ಕಣಗಳು, ಇದು ಯಾವುದಂತ ಹೇಳಿ ತಿಳಿದುಕೊಳ್ಳುವುದು ಬಹಳ ಮುಖ್ಯ.
ಹ್ಞೂ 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 ಸರಿ. ಹಾಂ ಹಾಂ ಹಾಂ. ಭಾಳ ಮುಖ್ಯವಾದ್ದು. ಹೌದು.
ಯಾಕೆಂತ ಹೇಳಿದ್ರೆ ಯಾವ ಅಂಶ ಬೇಕು ಅವರಿಗೆ ಅದನ್ನು ಕೊಟ್ಟರೆ ಮಾತ್ರ ಅವಳು ಸರಿ ಆಗ್ತಾಳೆ.
ಸರಿ.
ಹೆಚ್ಚಾಗಿ ಹೆರಿಗೆ ಸಂದರ್ಭದಲ್ಲಿ ಕ್ರಯೋಪ್ರೆಸಿಪಿಟೇಟನ್ನು ಕೊಡುವುದು ಬಹಳ ಉತ್ತಮ. ಯಾಕಂದರೆ ಅವರಿಗೆ ಫೈಬ್ರಿನೋಜಿನ್ ಲೆವೆಲ್ ಸಡನ್ನಾಗಿ ಕಡಿಮೆ ಆಗ್ತದೆ.
ಕಡಿಮೆ ಆಗುತ್ತೆ. ಈಗ Mangaluru ಇನಲ್ಲಿ ಬ್ಲಡ್ ಬ್ಯಾಂಕ್ ಸೌಲಭ್ಯಗಳು ಎಷ್ಟಿದೆ ಎನ್ನುವಂಥದ್ದು ಈಗ ನೀವು ನಿಮ್ಮ
ಒಟ್ಟು 14 ಬ್ಲಡ್ ಬ್ಯಾಂಕ್ಗಳಿವೆ ನಮ್ಮಲ್ಲಿ Mangaluru, ದಕ್ಷಿಣ ಕನ್ನಡದಲ್ಲಿ.
ಓಹೋ ಓ ಓಹೋ ಹೋ.
ಅದರಲ್ಲಿ Mangaluru ಒಳಗೆ ಸಾಧಾರಣ ಒಂದು 12 ಬ್ಲಡ್ ಬ್ಯಾಂಕ್ಗಳಿವೆ.
ಹಾಂ, 12 ಇದೆ ಅಂದರೆ.
12 ಅಲ್ಲ, 11 ಇದೆ.
ಹಾಂ ಹಾಂ.
ಪುತ್ತೂರಿನಲ್ಲಿ ಒಂದಿದೆ, ಮತ್ತು ಸುಳ್ಯದಲ್ಲಿ, ಮತ್ತು ಈ ರೀಸೆಂಟಾಗಿ ಒಂದು ಓಪನ್ ಮಾಡಿದ್ದಾರೆ ಮೆಡಿಕಲ್ ಕಾಲೇಜಲ್ಲಿ. ಅದು ಬಿಟ್ಟರೆ 11 ಬ್ಲಡ್ ಬ್ಯಾಂಕ್ಗಳು Mangaluru ಇನಲ್ಲಿದೆ.
ಅಲ್ಲ, ಅಂದರೆ ಇಲ್ಲಿಯ ರಕ್ತದ ಅಂದರೆ ಇಲ್ಲಿಯ ಪೂರೈಕೆಗೆ ಅನುಗುಣವಾಗಿ, ಅಂದರೆ ಅಗತ್ಯತೆಗೆ ಅನುಗುಣವಾಗಿ ಇದೆ ಅಥವಾ ಕಡಿಮೆ ಇದೆ, ಹೆಚ್ಚು ಮಾಡುವಂಥ ಅಗತ್ಯತೆಗಳೇನಾದರೂ?
ಆದರೆ ಒಂದು ರಕ್ತದ ಒಂದು ಬೇಡಿಕೆ ವಿಷಯ ಬಂದಾಗ ನಮ್ಮ ಆ್ಯಸ್ ಪರ್ ನ್ಯಾಕೋ ಗೈಡ್ಲೈನ್ಸ್ ಒಂದು ಪ್ರದೇಶದ ಜನಸಂಖ್ಯೆಯ 1%ನಷ್ಟು ರಕ್ತ ಕಲೆಕ್ಟ್ ಮಾಡಿದರೆ ಆ ಬೇಡಿಕೆಯನ್ನು ಪೂರೈಸ್ಬೋದು ಅಂತ ಇದೆ.
ಹ್ಞೂ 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 ಓಹೋ ಹೋ ಹೋ.
ಆದರೆ Mangaluru ಅಥವಾ ದಕ್ಷಿಣ ಕನ್ನಡಕ್ಕೆ ಬಂದಾಗ ನಾವು ಸಾಧಾರಣ ಒಂದು 4ರಿಂದ 5%ನಷ್ಟು ಹೆಚ್ಚು ರಕ್ತವನ್ನು ಸಂಗ್ರಹ ಮಾಡ್ತಾ ಇದ್ದೇವೆ.
ಹ್ಞೂ ಹಾಂ ಹಾಂ
ಆದರೂ ಕೆಲವು ಬಾರಿ ನಮಗೆ ಶಾರ್ಟೇಜ್ ಆಗ್ತದೆ.
ಹಾಂ.
ಯಾಕಂತ ಹೇಳಿದರೆ ನಮ್ಮಲ್ಲಿ ಎಲ್ಲ ಕೇಸ್ಗಳು ಕ್ವಾಟರ್ನರಿ ಟರ್ಷರಿ ಕೇರ್ ಸೆಂಟರ್ಸು ಮತ್ತು ಅದಕ್ಕಿಂತ ಮೇಲ್ಪಟ್ಟಂತಹ ಸಂಸ್ಥೆಗಳಿದ್ದು ಅವರಿಗೆ ಏನು ಅಗತ್ಯ ಇದೆ ಅದಕ್ಕೆ ರಕ್ತದ ಒಂದು ಅಗತ್ಯ ಪೂರೈಸಲಿಕ್ಕೆ ಇಷ್ಟೊಂದು ಮೆಡಿಕಲ್ ಕಾಲೇಜುಗಳು, ಸಂಸ್ಥೆ, ಹಾಸ್ಪಿಟಲ್ಸ್ ಇಲ್ಲಿ ಇರುವುದರಿಂದ ಅದರ ಒಂದು ರಕ್ತದ ಬೇಡಿಕೆ ಪೂರೈಸಲಿಕ್ಕೆ ಸುಮಾರು 5ರಿಂದ 6% ಅಂದರೆ ನಮ್ಮಲ್ಲಿ ಕಲೆಕ್ಷನ್ ಆಗೋದು ಸಾಧಾರಣ 70ರಿಂದ 80 ಸಾವಿರ ಯೂನಿಟ್ ಆಗ್ತದೆ ವರ್ಷಕ್ಕೆ.
ಹ್ಞೂ ಹ್ಞೂ ಸರಿ. ಹ್ಞೂ ಓಹೋ ಹೋ ಹೋ.
ಪ್ರತಿ ಬ್ಲಡ್ ಬ್ಯಾಂಕಲ್ಲಿ ಒಂದು 10-10 ಸಾವಿರ ಹಿಡ್ಕೊಂಡ್ರೆ ಸಾಧಾರಣ ಆ್ಯಾವ್ರೇಜ್ ಒಂದು 70ರಿಂದ 70,000 to 80,000 ಆಗ್ತದೆ.
ಹ್ಞೂ ಹಾಂ.
ಆದರೂ ಕೆಲವು ಬಾರಿ ಅದು ಕಡಿಮೆ ಬೀಳ್ತದೆ.
ಈಗ ಕ್ಯಾಂಪ್ಗಳನ್ನೆಲ್ಲ ಅಲ್ಲಲ್ಲಿ ಆಯೋಜಿಸಿರ್ತಾರಲ್ಲ, ಅದನ್ನು ಯಾರು ಆಯೋಜನೆ ಮಾಡುವಂತಹದ್ದು? ಆಸ್ಪತ್ರೆಯವರು ಮಾಡ್ತಾರಾ ಅಥವಾ ಅದಕ್ಕೇನಾದರೂ ಸರ್ಕಾರಿ ರೂಪರೇಷೆಗಳು, ನಿಯಮಗಳೇನಾದರೂ ಕ್ಯಾಂಪ್ಗಳಲ್ಲಲ್ಲಿ ಇರ್ತದೆ?
ಈಗ ರಕ್ತ ನಿಧಿಗಳಲ್ಲಿ ಕ್ಯಾಂಪ್ ಮಾಡುವಾಗ, ಶಿಬಿರ ಮಾಡುವಾಗ ಮೈಕ್ರೋ ಕ್ಯಾಂಪ್ಸ್ ಮಾಡಿದರೆ ಅದು ಬಹಳ ಉತ್ತಮ.
ಹಾಂ. ಹ್ಞೂ ಸರಿ.
ಈಗ ಒಂದು ಮಿನಿಮಮ್ ಒಂದು 30-40 ಯೂನಿಟ್ನಷ್ಟು ಕಲೆಕ್ಟ್ ಮಿನಿಮಮ್ ಅಂತಹ ಸಣ್ಣ ಸಣ್ಣ ಕ್ಯಾಂಪ್ಗಳನ್ನು ವಾರದಲ್ಲಿ ಒಂದು 2-3 ಮಾಡಿದರೆ ಆಗ ನಮಗೆ ನಿರಂತರವಾಗಿ ಪ್ಲೇಟ್ಲೆಟ್ ಸಪ್ಲೈ ಬರ್ತದೆ.
ಹ್ಞೂ ಸರಿ. ಹ್ಞೂ ಓಹೋ, ನಿರಂತರವಾಗಿ.
ಯಾವಾಗ ಪ್ಲೇಟ್ಲೆಟ್ನ ಒಂದು ಅಗತ್ಯತೆ ಬೀಳ್ತದೆ ಆಗ ನಿರಂತರವಾಗಿ ನಮ್ಮಲ್ಲಿ ಸ್ಟಾಕ್ ಇರ್ತದೆ.
ಹಾಂ ಹಾಂ, ನಿರಂತರವಾಗಿ ಇರುವಂಥದ್ದು.
ಹೌದು,
ಈಗ ಶಾಂತರಾಮ್ ಶೆಟ್ಟರೆ, ಈಗ ರೆಡ್ ಕ್ರಾಸ್ ಬಗ್ಗೆ ಈಗ ಒಳ್ಳೆ ದೊಡ್ಡ ಹುದ್ದೆಯಲ್ಲಿ ಇದ್ದೀರಿ.
ಏನು ವಿಷನ್ ಇಟ್ಕೊಂಡಿದ್ದೀರಿ? ಅಂದರೆ ನಮ್ಮ Mangaluru ಬಹಳ ವೇಗವಾಗಿ ಬೆಳೀತಾ ಇದೆ. Mangaluru ಅಂತಲ್ಲ, ಕರಾವಳಿ ಕರ್ನಾಟಕವನ್ನೇ ನಾವು ಇಟ್ಕೊಳ್ಳೋಣ, ವೇಗವಾಗಿ ಬೆಳೀತಾ ಇದೆ. ನಿಮ್ಮ ವಿಷನ್ ಎಲ್ಲಿವರೆಗೆ ಇದೆ ನಮ್ಮ ಈ ರಕ್ತ ಸಂಬಂಧಪಟ್ಟ ಹಾಗೆ?
ಈಗ ರೆಡ್ ಕ್ರಾಸ್ ಅಂತ ನಾವು ಹ್ಯುಮ್ಯಾನಿಟಿ ಸರ್ವಿಸ್, there is ಒಂದು ಲಿಮಿಟ್ ಇಲ್ಲ. Any humanity service will do.
ಹೌದು,
ಅದರಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಇರುವುದು ಇನ್ನು ಒಂದು ಅಷ್ಟೇ.
ಸರಿ.
ಹಾಗಾಗಿ ನಮ್ಮ ವಿಷನ್ ಏನಿದೆ ಅಂತ ಹೇಳಿದರೆ, ಮುಂದಿನ ದಿನದಲ್ಲಿ ಸಪೋಸ್ CSR fund ಅಥವಾ ರೋಟರಿ ಗ್ಲೋಬಲ್ ಗ್ರ್ಯಾಂಟ್ ಅಥವಾ ಮ್ಯಾಚಿಂಗ್ ಗ್ರ್ಯಾಂಟಲ್ಲಿ ಒಂದು Blood ಟೆಸ್ಟಿಂಗ್ ಲ್ಯಾಬನ್ನು ಮಾಡಬೇಕಂತ ಹೇಳುವ.
ಹ್ಞೂ ಹ್ಞೂ
ಯಾಕಂದರೆ ಈಗ ಒಂದು ವಿಟಮಿನ್ ಡಿಯನ್ನು Blood ಟೆಸ್ಟ್ ಅಂದರೆ 1,500-2,000 ಚಾರ್ಜ್ ಮಾಡ್ತಾರೆ.
ಹೌದು ಹೌದು ಹೌದು.
ಹಾಗಾಗಿ ತುಂಬ ಕನ್ಸೆಷನಲ್ಲಿ ಅಥವಾ ಫ್ರೀಯಾಗಿ ಒಂದು ಮಾಡಬೇಕಂತ ಹೇಳೋ ಒಂದು ವಿಷನ್ ಇದೆ, ಒಂದು Blood ಟೆಸ್ಟಿಂಗ್ ಲ್ಯಾಬನ್ನು.
ಹ್ಞೂ ಸರಿ.
ಅಲ್ಲದೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ನಾನು Mangaluru ಇಗೆ ಬಂದಾಗ ಇಲ್ಲಿ ಮೇಯ್ನ್ ಶೌಚಾಲಯದ ಪ್ರಾಬ್ಲಮ್.
ಹಾಂ ಹಾಂ ಹಾಂ
ಅಲ್ಲಲ್ಲಿ ಎಲ್ಲಿ ಬೇಕಾದರೂ ಬಹುಶಃ ನಾವೆಲ್ಲ ಏನಾದರೂ ಶೌಚಾಲಯ ಇದ್ದರೆ ಹೋಟ್ಲಿಗೆ ಹೋಗ್ತೇವೆ ಅಥವಾ ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಹೋಗಿ ಅಲ್ಲಿ ಅದು ಬೇರೆ ಅವ್ರಿಗೆ ಸಪೋಸ್ ಪುತ್ತೂರು ಸುಳ್ಯದಿಂದ ಬಂದು ಜ್ಯೋತಿಯಲ್ಲಿ ಇಳ್ಕೊಂಡ್ರೆ ಅಲ್ಲಿ ಬಹುಶಃ ಅವರಿಗೆ ವಾಶ್ರೂಮ್ ಬೇಕಂದರೆ ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ.
ಹೌದು. ಹ್ಞೂ ಸರಿ.
ಹಾಗಾಗಿ ಒಂದು ಈಗಾಗಲೇ ನಾವು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಒಟ್ಟಿಗೆ ಮಾತಾಡಿದ್ವಿ, ನೀವು ಜಾಗ ಕೊಟ್ಟರೆ ನಮ್ಮ ರೆಡ್ ಕ್ರಾಸಿಂದ ನಾವು ಒಂದು ಮಿನಿಮಮ್ ಒಂದು ಸ್ಟಾರ್ಟಿಂಗ್ ಒಂದು 10-15 ಕಡೆ ಟಾಯ್ಲೆಟ್ ಮಾಡು.
ಹ್ಞೂ
ಟಾಯ್ಲೆಟ್ ಅಂದರೆ ಸುಮ್ಮನೆ ಅಲ್ಲ, ಇಟ್ಸ್ ಹೌದು.
ಒಂದು ಕರೆ ಇದೆ, ನಾವು ನಮಸ್ಕಾರ.
ಎಸ್ ಎಸ್,
ನಮಸ್ತೆ.
ನಮಸ್ಕಾರ, ಹೇಳಿ.
ನಮಸ್ತೆ, ಇದು ಹರೀಶ್, Mangaluru ಇನ ಹರೀಶ್ ಹೇಳಿ.
ನಮಸ್ಕಾರ ಸರ್, ನಮಸ್ಕಾರ.
ಎಲ್ಲರಿಗೂ ನಮಸ್ತೆ.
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 ಒಂದು ಕ್ವಶನ್ ಇತ್ತು.
ಹ್ಞೂ
ಇವಾಗ ಒಂದ್ಸಲ ಬ್ಲಡ್ ಕ್ಯಾಂಪ್ ಎಲ್ಲ ಮಾಡಿ ಬ್ಲಡ್ ಎಲ್ಲ ಕಲೆಕ್ಟ್ ಮಾಡ್ತೀರಲ್ಲ ನೀವು, ಅದು ಸಾಧಾರಣ ಎಷ್ಟು ಟೈಮ್ ವರೆಗೆ ಇಡ್ಬೋದು, ಇಡ್ಲಿಕ್ಕೆ ಆಗತ್ತೆ?
ಅಂದರೆ ರಕ್ತ
ಯೂಶಲಿ ಹೆಚ್ಚಿನ ಟೈಮ್ ಅಲ್ಲಿ ಕೆಲವು ಹೇಳ್ತಾರೆ ಅಂದ್ರೆ ರ್ಯಾರ್ ಬ್ಲಡ್ ಗ್ರೂಪ್ ನೀವು ಕೊಡೋದು ಬೇಡ, ಎಮರ್ಜೆನ್ಸಿ ಬೇಗ ಬರುವಾಗ ಹೇಳ್ತೇವೆ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಒಂದು ವೇಳೆ ನಾವು ಇವಾಗ ಬ್ಲಡ್ ಎಲ್ಲ ಕೊಡ್ತೇವೆ ಫಾರ್ ಎಕ್ಸಾಂಪಲ್ ಕ್ಯಾಂಪಲ್ಲೆಲ್ಲ, ಅಂದ್ರೆ ಅದು ಎಷ್ಟು ಟೈಮ್ ವರೆಗೆ ಸೇವ್ ಮಾಡ್ಬೋದು, ಅದನ್ನು ಸ್ಟೋರ್ ಮಾಡಿ ಇಡ್ಬೋದು?
ಹೌದು. ರಕ್ತ ಕಲೆಕ್ಟ್ ಮಾಡಿದ ಎಷ್ಟು ಸಮಯವರೆಗೆ ಇಡ್ಬೋದು ಅಂತ?
ಹೌದು, ಮ್ಯಾಕ್ಸಿಮಮ್.
ಕೆಂಪು ರಕ್ತ ಕಣಗಳನ್ನು 35 ದಿನದವರೆಗೆ ಇಡ್ಬೋದು.
ಹೌದು ಹೌದು.
ಮತ್ತು ಈಗ ಸ್ಯಾಗಮ್ ಬ್ಯಾಗ್ ಅಂತ ಬಂದಿದೆ, ಸ್ಯಾಗಮ್ ಇನ್ವಾಲ್ವ್ ಅದರಲ್ಲಿ ಮಿಕ್ಸ್ ಮಾಡಿ ಕಲೆಕ್ಟ್ ಮಾಡಿದರೆ ಆಗ ಕೆಂಪು ರಕ್ತ ಕಣಗಳನ್ನು 42 ದಿನದವರೆಗೆ ಇಡ್ಬೋದು ಹೆಚ್ಚಂದರೆ.
ಹ್ಞೂ ಓಹೋ. ಹಾಂ ಹಾಂ.
ಮತ್ತು ನಾನು ಆಗಲೇ ಹೇಳಿದೆ, FFP ಮತ್ತು ಕ್ರಯೋಪ್ರೆಸಿಪಿಟೇಟ್ ಇದನ್ನು ಒಂದು ವರ್ಷದಕ್ಕಿಂತ ಹೆಚ್ಚು ಇಡ್ಬೋದು.
ಹ್ಞೂ
ಅದೇ ಪ್ಲೇಟ್ಲೆಟನ್ನು ಬರೀ 5 ದಿನದವರೆಗೆ ಇಡಲಿಕ್ಕೆ ಆಗೋದು, ಅದರ ಮೇಲೆ ಅದು ಎಕ್ಸ್ಪೈರ್ ಆಗ್ತದೆ.
ಓಹೋ. ಹ್ಞೂ ಹ್ಞೂ ನಿನ್ನೆ
ಹಾಗೆ ಮತ್ತು ಇನ್ನೊಂದು ವಿಷಯ ಅಂದರೆ, ನೀವು ಕೇಳಿದ ಕ್ವಶನ್ನಲ್ಲಿ ನೀವು ಹೇಳಿದ್ರಿ ರೇರ್ ಬ್ಲಡ್ ಗ್ರೂಪ್ ಅಂತ ನೀವು ಕೊಡಬೇಡಿ ಅಂತ, ತೆಗೆಯುವುದಿಲ್ಲ ಅಂತ ಹೇಳಿದ್ರಿ.
ಹಾಂ
ಆದರೆ ನೀವು ಒಬ್ಬ ರಕ್ತದಾನಿಯಾಗಿ ನಿಮ್ಮ ರಕ್ತವನ್ನು ನೀವು ನೀಡದೇ ಇದ್ದರೆ
ಹೌದು.
ಹ್ಞೂ
ನಿಮಗೆ ನೀಡುವಂಥ ಅವಕಾಶಗಳು ಸಿಗುವುದಿಲ್ಲ. ಒಬ್ಬ ಗಂಡಸಿಗೆ ಸುಮಾರು 3 ತಿಂಗಳಿಗೆ ಒಂದು ಸಲ ಅಂತ ನಾನು ಆಗಾಗ ಹೇಳಿದೆ, 150ಕ್ಕೂ ಹೆಚ್ಚು ಬಾರಿ ನೀವು ಕೊಡ್ಬೋದು.
ಹ್ಞೂ ಹ್ಞೂ
ಹೆಂಗಸರು 4 ತಿಂಗಳಿಗೊಮ್ಮೆ ಅಂತೆ ಅವರು ಸುಮಾರು 140 ಬಾರಿಗಿಂತ ಹೆಚ್ಚು ರಕ್ತದಾನ ಮಾಡ್ಬೋದು. 65 ವರ್ಷದವರೆಗೆ ಮಾಡ್ಬೋದು, 18 ವರ್ಷದಿಂದ 65 ವರ್ಷದವರೆಗೆ ಮಾಡ್ಬೋದು. ಹಾಗಿರುವಾಗ ನೀವು ನಿಮ್ಮ ರೇರ್ ಬ್ಲಡ್ ಗ್ರೂಪನ್ನು ಅಷ್ಟು ಬಾರಿ ಜನರಿಗೆ ಸಿಗುವಂತಹ ಒಂದು ಅವಕಾಶದಿಂದ ವಂಚಿತರಾಗ್ತೀರಿ.
ಅದಕ್ಕಾಗಿ ನೀವು ಪ್ರತಿ 3 ತಿಂಗಳಿಗೊಮ್ಮೆ ಹೋಗಿ ಆ ರೇರ್ ಬ್ಲಡ್ ಗ್ರೂಪ್ ಇರುವವರು ಯಾವುದೇ ಹತ್ತಿರದ ರಕ್ತ ನಿಧಿಗಳಲ್ಲಿ ಕೊಟ್ಟರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗವನ್ನು ಕಂಡುಕೊಳ್ಳುತ್ತದೆ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
Thank you, thank you.
ಧನ್ಯವಾದ.
ಹೌದು.
ಸರ್, ಈಗ ಅವರು ಹೇಳಿದ ಹಾಗೆ ಪ್ರಶ್ನೆ, ಈಗ ರಕ್ತವನ್ನು ನೀವು ಹೇಳಿದರೆ ಎಷ್ಟು ಸಮಯ ಇಟ್ಕೋಬಹುದು ಅಂತ, ಅಂದರೆ ರಕ್ತ ಕಲೆಕ್ಟ್ ಮಾಡಿರುವಂತಹದ್ದು ವ್ಯರ್ಥವಾಗುವ ಏನಾದರೂ ಸಾಧ್ಯತೆಗಳಿರುತ್ತಾ?
ಅದೇ ರಕ್ತವನ್ನು ಕಲೆಕ್ಟ್ ಮಾಡುವಾಗ ಇದು ಒಂಥರ ಕಿಚನ್ನಲ್ಲಿ ತರಕಾರಿ ತಂದ ಹಾಗೆ, ನೀವು ಎಷ್ಟು ಜನರಿಗೆ ಅಡಿಗೆ ಮಾಡಲಿಕ್ಕೆ ಎಷ್ಟು ತರಕಾರಿ ತರಬೇಕಂತ ಆ ರೀತಿಯಾಗಿ.
ಹ್ಞೂ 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 ಹ್ಞೂ
ಅದೇ 10 ಜನರಿಗೆ ರಕ್ತ ಬೇಕಿದ್ದಾಗ ನೀವು ರಕ್ತ ವೇಸ್ಟ್ ಆಗ್ತದೆ ಅಂತ ಹೇಳಿ 9 ಜನರ ರಕ್ತವನ್ನು ಅಥವಾ 8 ಜನರಿಗೆ ಆಗುವಷ್ಟು ರಕ್ತವನ್ನು ಕಲೆಕ್ಟ್ ಮಾಡಿದರೆ ಅದರಲ್ಲಿ ಇಬ್ಬರಿಗೆ ರಕ್ತ ಸಿಗದೆ ಜೀವ ಹೋಗುವ ಚಾನ್ಸಸ್ ಇದೆ.
ಸರಿ, ಹಾಂ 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 ಹೌದು.
ಅದೇ ನೀವು 10 ಜನರಿಗೆ ರಕ್ತ ಬೇಕಾದಾಗ 1 ಯೂನಿಟ್ 2 ಜನರಿಗೆ ಹೆಚ್ಚಾಗುವಷ್ಟು ಕಲೆಕ್ಟ್ ಮಾಡಿದರೆ ಎಲ್ಲ 10 ಜನರ ರಕ್ತವನ್ನು ಜೀವವನ್ನು ಉಳಿಸ್ಬೋದು.
ಹ್ಞೂ ಉಳಿಸ್ಬೋದು ಅಂತ. ಹಾಂ, ಈಗ ಕಾರ್ಯಕ್ರಮ ನಾವು ಬಹಳಷ್ಟು ವಿಚಾರಗಳನ್ನು ಇವತ್ತು ಮಾತಾಡಿದ್ದೇವೆ. ಶಾಂತರಾಮ್ ಶೆಟ್ಟರು ತಮ್ಮ ವಿಷನ್ ಹೇಳ್ತಾ ಇದ್ರಿ, ಅದನ್ನು ಮುಂದುವರಿಸಿ.
ಎಸ್, ಅದೇ ಒಂದು ಶೌಚಾಲಯವನ್ನು Mangaluru ಇನ ಒಂದು ಅಲ್ಲಲ್ಲಿ ಆಯಕಟ್ಟಿನ ಪ್ಲೇಸಲ್ಲಿ ಮಾಡಬೇಕು ಹೇಳೋ ಒಂದು ವಿಷನ್ ಇದೆ.
ಹ್ಞೂ
ಈಗಾಗಲೇ ನಾವು ಜಿಲ್ಲಾಡಳಿತದ ಒಟ್ಟಿಗೆ ಮಾತಾಡಿದ್ದೇನೆ. ಅವರು ನಮಗೆ ಪ್ಲೇಸ್ ಕೊಟ್ಟರೆ ಅದನ್ನು ಒಂದು ಹೈಜೀನ್ ಆಗಿ ಒಂದು ಟಾಯ್ಲೆಟ್ ಅಂದರೆ ಸಿಂಪಲ್ ಅಲ್ಲ, ಅಷ್ಟು ಚಂದವಾಗಿ ಅದನ್ನು ಮೇಂಟೈನ್ ಮಾಡಲಿಕ್ಕೂ ಸಹ ಯಾರಾದರೂ ಒಂದು ಕ್ಲೈಂಟ್ ನಮ್ಮ ಒಂದು ಪಾರ್ಟಿಗಳನ್ನು ಸಹ ರೆಡಿ ಮಾಡಬೇಕು.
ಹ್ಞೂ ಹಾಂ ಹಾಂ
ಸೊ ಅದು Mangaluru ಲ್ಲಿ ಭಾಳ ಅಗತ್ಯ ಇದೆ ಅಂತ ಒಂದಿದೆ.
ಹ್ಞೂ
ಇಂಥ ಎರಡು ವಿಷನ್ಗಳು ನಮ್ಮದು ಇಮಿಡಿಯೇಟ್ ಆಗಿದೆ.
ಹಾಂ ಹಾಂ
ಇನ್ನೊಂದು, ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಕೆಲವರಿಗೆ ವೀಲ್ ಚೇರ್ ಬೇಕು, ಅವರ ಬಗ್ಗೆ ಐಡೆಂಟಿಫೈ ಮಾಡುವಂಥ ಒಂದು ಟೀಮನ್ನು ಮಾಡಬೇಕು ನಾವು.
ಹ್ಞೂ
ಯಾಕೆಂದರೆ ನಮಗೆ ಕೆಲವರು ವೀಲ್ ಚೇರ್ ಹೇಳ್ತಾರೆ, ನಾನು 2 ವರ್ಷದಿಂದ ನೆಲದಲ್ಲೇ ಇದ್ದೆ ಸರ್, ಯಾರೂ ನನಗೆ ಕೇಳಲಿಲ್ಲ ಅಂತ.
ಹಾಂ ಹಾಂ
ಅವರನ್ನು ಪಂಚಾಯತ್ ಲೆವೆಲಲ್ಲಿ ಐಡೆಂಟಿಫೈ ಮಾಡಿ ಅವರಿಗೆ ವೀಲ್ ಚೇರ್ ಅಥವಾ ಕ್ರಚಸ್ಸು, ಊರುಗೋಲು ಏನು ಬೇಕಂತ ಹೇಳುವುದನ್ನು ಐಡೆಂಟಿಫೈ ಮಾಡೋದು ವೆರಿ ಇಂಪಾರ್ಟೆಂಟ್.
ಹ್ಞೂ
ಕೊಡುವ ವ್ಯವಸ್ಥೆ ಖಂಡಿತ ರೆಡ್ ಕ್ರಾಸಿನ ಇನ್ನು ಮುಂದಿನ ದಿನದಲ್ಲಿ ಎಷ್ಟು ಜನರಿಗೆ ಬೇಕಾದರೂ ನಾವು ವೀಲ್ ಚೇರನ್ನು ಕೊಡುವ ವ್ಯವಸ್ಥೆ ಖಂಡಿತ ಮಾಡ್ತೇವೆ.
ಸರಿ,
ಅದು ನಮ್ಮ ಮೇಯ್ನ್ ವಿಷನ್ಸ್.
ವಿಷನ್. ಡಾಕ್ಟರ್ ಶರತ್ ಕುಮಾರ್ ಅವರೇ, ನಾವು ಇವತ್ತಿನ Janadwani ಯಲ್ಲಿ ಬಹಳಷ್ಟು ವಿಚಾರಗಳನ್ನು ಮಾತುಕತೆ ನಡೆಸಿದ್ದೇವೆ. ಕಾರ್ಯಕ್ರಮ ಮುಕ್ತಾಯಗೊಳಿಸುವ ಮೊದಲು ಈ ರಕ್ತದಾನ ಸಂಬಂಧಪಟ್ಟ ಹಾಗೆ ರಕ್ತದ ಬಗ್ಗೆ ತಮ್ಮ ಸಲಹೆಗಳೇನು ವೀಕ್ಷಕರಿಗೆ?
ನಾನೊಂದು ವಿಷಯ ಕ್ಲಾರಿಫೈ ಮಾಡಲಿಕ್ಕೆ ಮರ್ತೆ.
ಹಾಂ, ಹೇಳಿ.
ಈ ರಕ್ತಕ್ಕೆ ಯಾವುದೇ ಒಂದು ಹಣ ಇಲ್ಲ. ನೀವು ಆವಾಗ ಹೇಳಿದ್ರಿ ರಕ್ತಕ್ಕೆ ಎಷ್ಟು ರಕ್ತಕ್ಕೆ ಯಾವುದೇ ರೀತಿಯ ಹಣ ತಗೊಂಡು ಯಾರೂ ತಗೊಳ್ಳೋದಿಲ್ಲ.
ಹಾಂ, ಹೌದು ಹೌದು. ಹಾಂ, ಎಸ್. ಹಾಂ, ಸರಿ ಸರಿ ಸರಿ.
ಹಣಕ್ಕೆ ಫ್ರೀ, ಅದು ರಕ್ತ ಫ್ರೀ.
ಫ್ರೀ ಅದ, ಹೌದು. ಹಾಂ, ಸರಿ,
ಒಬ್ಬ ಮನುಷ್ಯ ನೀಡಿದಂಥ ರಕ್ತವನ್ನು ಫ್ರೀ, ಆದರೆ ಅದನ್ನು ಟೆಸ್ಟ್ ಮಾಡಿದಂಥ ಶುಲ್ಕವನ್ನು ಪಡೆದುಕೊಳ್ತಾರೆ.
ಫ್ರೀ ಅದು. ಹಾಂ, ಹೌದು ಹೌದು ಹೌದು.
ಆದರೆ ಆ ಟೆಸ್ಟಿಂಗ್ ಚಾರ್ಜಸ್ಸಲ್ಲಿ ಈಗ ವೇರಿ ಆಗ್ತದೆ. ಆ ಟೆಸ್ಟ್ ಮಾಡುವ ಕ್ವಾಲಿಟಿ ಅದರ ಮೇಲೆ ಚೇಂಜ್ ಆಗ್ತದೆ.
ಹ್ಞೂ ಹ್ಞೂ ಸರಿ.
ಆದರೆ ನಮ್ಮ ಸರ್ಕಾರಿ ನಿಯಮದ ಪ್ರಕಾರ ನಾವು ಪಾಲಿಸಿದರೆ ಅದರಲ್ಲಿ BPL ಪೇಷಂಟ್ಸಿಗೆ ಎಲ್ಲಿದ್ದರೂ ಫ್ರೀ ಕೊಡ್ತೇವೆ ನಾವು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ವೆನ್ಲಾಕ್ ಆಸ್ಪತ್ರೆಯಲ್ಲಿ ಯಾವ ಪ್ರೈವೇಟ್ ಹಾಸ್ಪಿಟ್ಲಿಂದ ಬಂದರೂ ಗೌರ್ಮೆಂಟಲ್ಲಿ ಬಂದರೂ BPL patient ಹತ್ರ ಯಾವುದೇ ಶುಲ್ಕ ಪಡೆದುಕೊಳ್ಳುವುದಿಲ್ಲ. ಅದೇ APL patient ಬಂದಾಗ ಅದು ಸರ್ಕಾರ ನಿಗದಿಪಡಿಸಿದಂಥ 300 ರೂಪಾಯಿ, 300 ಫಾರ್ PRBCs ಮತ್ತು 200 ಫಾರ್ FFP, ಮತ್ತು ಇನ್ನೊಂದು ಪ್ಲೇಟ್ಲೆಟ್ಟಿಗೆ 200 ರುಪೀಸ್ ಇರಬೇಕು.
ಸರಿ. ಹಾಂ ಹಾಂ. ಹ್ಞೂ.
ಆ ರೀತಿಯಾಗಿ ನಾವು ಶುಲ್ಕವನ್ನು ಕಲೆಕ್ಟ್ ಮಾಡ್ತೀವಿ.
ತುಂಬ ಈಗ ಕಾರ್ಯಕ್ರಮ ಮುಗಿಸುವ ಹೊತ್ತಿನಲ್ಲಿ ಭಾಳಷ್ಟು ವಿಚಾರಗಳನ್ನು ನಾವು ಮಾತಾಡಿದ್ದೇವೆ. ತಮ್ಮ ಸಲಹೆಗಳೇನು ವೀಕ್ಷಕರಿಗೆ ನಿಮ್ಮ ಕಡೆಯಿಂದ?
ಈಗ ರಕ್ತದಾನದಲ್ಲಿ ಬಹಳಷ್ಟು ನಮ್ಮ ಅನ್ವೇಷಣೆಗಳಾಗಿದೆ, ಬಹಳಷ್ಟು ಹೊಸ ಹೊಸ ವಿಷಯಗಳು ಬಂದಿದೆ, ಅದರಲ್ಲಿ ಹೊಸ ಹೊಸ ಉತ್ಪನ್ನಗಳನ್ನು ನಾವು ಮಾಡ್ತಾ ಇದ್ದೇವೆ.
ಹಾಂ. ಹ್ಞೂ.
ಅದೇ ರೀತಿಯಾಗಿ apheresis donation, single donor platelet ಅಂತ ಒಬ್ಬ ವ್ಯಕ್ತಿಯ ಪ್ಲೇಟ್ಲೆಟನ್ನು ಪಡೆದುಕೊಂಡು ಸುಮಾರು 10 ಜನರ ಪ್ಲೇಟ್ಲೆಟನ್ನು ಕೊಡುವಂಥದ್ದನ್ನು ರಿಪ್ಲೇಸ್ ಮಾಡಿ ಅಲ್ಲಿ ಇರುವಂಥ ಟ್ರಾನ್ಸ್ಮಿಷನ್ TTI ರಿಸ್ಕನ್ನು ಕಡಿಮೆ ಮಾಡಿ ಕೊಡುವಂಥ ಒಂದು ವ್ಯವಸ್ಥೆ ಬಂದಿದೆ.
ಹ್ಞೂ. ಸರಿ.
ಹಾಗಾಗಿ ಅದಕ್ಕೆ ಹೆಚ್ಚು ಹೆಚ್ಚು ಜನ ಮುಂದೆ ಬರಬೇಕು.
ಹ್ಞೂ.
ಹಾಗೆ ಯುವಕರು ಮತ್ತು till 65 years of age ಪ್ರತಿಯೊಬ್ಬರೂ ರಕ್ತದಾನ ಮಾಡಲಿಕ್ಕೆ ಮುಂದೆ ಬರಬೇಕು.
ಹ್ಞೂ. ಹ್ಞೂ.
ನಮ್ಮ ಭಾರತ ದೇಶದಲ್ಲಿ ಒಂದು 3 ತಿಂಗಳಿಗೊಮ್ಮೆ ಕೊಡುವಂಥ ಅವಕಾಶ ಇದೆ. ಆದರೆ ಹೊರದೇಶಗಳನ್ನು ಕಂಪೇರ್ ಮಾಡಿದರೆ ಪ್ರತಿ 8 ವಾರಗಳಿಗೊಮ್ಮೆ ರಕ್ತದಾನ ಮಾಡ್ತಾರೆ.
ಹ್ಞೂ. ಹ್ಞೂ.
ಅವರು ಸುಮಾರು 500ಕ್ಕೂ ಹೆಚ್ಚು ಬಾರಿ ಕೊಡುವುದುಂಟು ದಾನ.
ಹ್ಞೂ. ಓಹೋ
ಹಾಗಾಗಿ ನಮ್ಮಲ್ಲಿ ಇವನ್ ಎಫೆರೆಸಿಸ್ ಡೊನೇಷನ್ ಮಾಡಿದರೆ ಆಗ ರಕ್ತದಾನ ಮಾಡುವಾಗ 24 ಗಂಟೆಯಲ್ಲಿ 2 ಬಾರಿ ರಕ್ತದಾನ ಮಾಡ್ಬೋದು.
ಓಹೋ ಹೋ.
24 ಗಂಟೆ ಬಿಟ್ಟು 24ರಿಂದ 48 ಗಂಟೆಗೆ 2 ದಿನ.
ಹ್ಞೂ. ಹ್ಞೂ. ಸರಿ.
ಹಾಗೆ ಅದೇ ವರ್ಷದಲ್ಲಿ 15 12 times to 15 times they can donate.
ಹಾಂ ಹಾಂ.
ಆಯಿತಾ.
ಶಾಂತರಾಮ್ ಶೆಟ್ಟರೆ, ಏನು ಸಂದೇಶ ಏನಾದರೂ ಕಾರ್ಯಕ್ರಮ ಮುಕ್ತಾಯಗೊಳಿಸುವ ಸಂದರ್ಭ?
ಈಗಾಗಲೇ ನಾವು ಮಾತಾಡಿದ ಹಾಗೆ ಕಾರ್ಲ್ ಆ್ಯಂಡರ್ಸ್ಟೈನ್ ಅಂತ ಹೇಳುವವರು ABO ಗ್ರೂಪನ್ನು ಕಂಡು ಹಿಡಿದ್ರಂತ. ಬಹುಶಃ ಅವ್ರು ಕಂಡು ಹಿಡಿಯದಿದ್ದರೆ ಯಾವ ರೀತಿ ಇರ್ಬೋದು ಅಂತ ನಾವು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಹಾಗಾಗಿ ಇವತ್ತು ಇಂಡಿಯಾದಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ 74ವರೆಗೆ ಬಂದಿದೆ ಅಂತ ಹೇಳಿದರೆ ಬಹುಶಃ ಇವತ್ತು ಬ್ಲಡ್ಡಿನಿಂದ.
ಹೌದು ಹೌದು.
ಹಾಗಾಗಿ ನಾನು ಯುವಕರಿಗೆ ಅಥವಾ ಎಲ್ಲರಿಗೂ ಹೇಳುವಂಥದ್ದು, ಖಂಡಿತ ನಾವು ಈ ರಕ್ತದಾನವನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು. ಅದರಿಂದ ರಕ್ತದಾನಿಗಳ ಹೆಲ್ತ್ ಸಹ ಇಂಪ್ರೂವ್ ಆಗ್ತದೆ.
ಹ್ಞೂ.
ಅವರಲ್ಲಿ ಏನಾದರೂ ಒಂದು ಹಿಮೋಗ್ಲೋಬಿನ್ ಕಮ್ಮಿ ಇದ್ದರೆ ಗೊತ್ತಾಗ್ತದೆ, ಅಥವಾ BP ಜಾಸ್ತಿ ಎಲ್ಲ ಟೆಸ್ಟ್ ಮಾಡ್ತೇವೆ ನಾವು.
ಸರಿ.
ಹಾಗಾಗಿ ದಯವಿಟ್ಟು ನೀವು ರಕ್ತದಾನ ಮಾಡಬೇಕು. ಯಾಕಂತ ಹೇಳಿದರೆ ನಮಗೆ ನಾಲೆಜ್ ಇಲ್ಲದೆ ಒಂದು ರೋಗಿಯ ಜೀವವನ್ನು ನಾವು ಉಳಿಸ್ತೇವೆ ಅಂತ ಹೇಳಿದರೆ ಮನುಷ್ಯನಾಗಿ ಮಾನವೀಯ ದೃಷ್ಟಿಯಲ್ಲಿ ಯಾವುದೇ ಒಂದು ಇದಿಲ್ಲದೆ ಅದನ್ನು ಮಾಡಬೇಕಂತ ಹೇಳೋದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ಯುವಕರನ್ನು ನಾವು ರೆಡಿ ಮಾಡಬೇಕಂತ ಹೇಳುವ ಒಂದು ಮೆಸೇಜನ್ನು ನಾನು ಕೊಡ್ತಾಯಿದ್ದೀನಿ.
ಹ್ಞೂ. ಭಾಳ ಸಂತೋಷ. ಡಾಕ್ಟರ್ ಶರತ್ ಕುಮಾರ್ ರಾವ್ ಜಿ ಅವರು ಬಂದು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ, ಬಹಳ ಮಹತ್ವದ ವಿಚಾರಗಳನ್ನು ತಿಳಿಸಿದ್ದೀರಿ. ಈಗ ನಮ್ಮ Janadwani ಕಾರ್ಯಕ್ರಮಕ್ಕೆ ಬಂದು ತಮ್ಮ ವಿಚಾರಗಳನ್ನು ತಿಳಿಸಿದ್ದಕ್ಕಾಗಿ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ CA Shantaram Shetty ಅವರು ರೆಡ್ ಕ್ರಾಸ್ ಸಂಸ್ಥೆ ಸೇರಿದಂತೆ ಬಹಳಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಾ. ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
Thank you sir.